ಉತ್ತರ ಪ್ರದೇಶ, ಮಹಾರಾಷ್ಟ್ರದಲ್ಲಿ 1 ಕೋಟಿ ರೂ. ವ್ಯವಹಾರವಾಗಿದೆ. 76 ಸಕ್ಕರೆ ಕಾರ್ಖಾನೆಗಳು ಕಬ್ಬು ನುರಿಸಿವೆ. ಈ ಬಾರಿ ಹೆಚ್ಚು ಕಬ್ಬು ನುರಿಸುವ ಸಾಧ್ಯತೆ ಇದೆ. ಇನ್ನೂ ಹೊಸ ಲೈಸೆನ್ಸ್ ಹಾಕಿರುವ ಜನರು ಇದ್ದಾರೆ. ಕೆ ಪಾಲಿಸಿ ಮಾಡಿದ ಮೇಲೆ ಅನುಮತಿ ಕೊಡಬೇಕಿದೆ ಎಂದು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮಲ್ಲಿ 20,000 ಕೋಟಿ ರೂಪಾಯಿ ಮೇಲೆ ಇರುವ ಬಾಕಿ ಇರುವ ಕಬ್ಬಿನ ಬಿಲ್ 99% ಬಿಲ್ ರೈತರಿಗೆ ಪಾವತಿಸಲಾಗಿದೆ. ಕೆಲವೊಬ್ಬರು ಸಕ್ಕರೆ ಮಾರಾಟ ಮಾಡಿದ ಮೇಲೆ ಬಿಲ್ ಪಾವತಿಸುವುದಾಗಿ ತಿಳಿಸಿದ್ದಾರೆ ಎಂದರು.
ನೋಡ್ತಾ ಇರ್ತೀವಿ, ಅವು ಎಷ್ಟು ಬರ್ತಾ ಇರ್ತಾವೆ, ಹೋಗ್ತಾ ಇರ್ತಾವೆ. ಡಿಸ್ಟೆನ್ಸ್ ಒಳಗಿದ್ರೆ ಕೊಡ್ತೀವಿ, ಡಿಸ್ಟೆನ್ಸ್ ಒಳಗಿರದೇ ಇದ್ರೆ ಕೊಡೋದಿಲ್ಲ. ಬಟ್ ಕೊಡಬೇಕಾದ್ರೂ ಕೂಡ ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಕೇನ್ ಪಾಲಿಸಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಡಿಸ್ಟೆನ್ಸ್ ಒಂದು ಮೇಂಟೈನ್ ಮಾಡಬೇಕು, ಜೊತೆಗೆ ಅವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಪ್ರೋತ್ಸಾಹ ಕೊಡಬೇಕು. ಈಗ ಸಮೀರ್ವಾಡಿ ಶುಗರ್ ಕಾರ್ಖಾನೆಯವ್ರು ಕೊಡ್ತಾರೆ, ಆ ಥರ ಬೇರೆ ಬೇರೆಯವ್ರಿಗೂ ಇನ್ಮೇಲೆ ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ. ಬರೀ ರೈತರಾಗಿ ಸೋಮೋಟೋ ಹಚ್ಚಿ ಅವರಾಗೆ ಕಬ್ಬು ಕೊಡೋಕ್ಕಿಂತಲೂ ಕಾರ್ಖಾನೆಯವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಉತ್ತೇಜನ ಕೊಡ್ತಕ್ಕಂಥ ಯೋಜನೆಗಳನ್ನು ನಿರೂಪಣೆ ಮಾಡಬೇಕು.
ಸರ್, ಬೆಳಗಾವಿಯಲ್ಲಿ ಯಾವ್ದಾದ್ರು ಕಾರ್ಖಾನೆಗಳು ಅಂದರೆ ನಷ್ಟದಲ್ಲಿದ್ದಾವೆ ಸಹಕಾರಿ?
ಸರ್ಕಾರಿಗಳು ಬಹಳಷ್ಟು ಜನ ನಷ್ಟದಲ್ಲಿದ್ದಾರೆ.
ಸೊ ಎಷ್ಟು ಇದಾವೆ ಸರ್ ರಾಜ್ಯದಲ್ಲಿ? ಎಷ್ಟು ಸಹಕಾರಿ ಸಕ್ಕರೆ ಕಾರ್ಖಾನೆ ಎಷ್ಟು ನಷ್ಟದಲ್ಲಿದ್ದಾವೆ ಅಂತ?
ಈಗ ನೋಡಿ, ಈಗ 10ರಿಂದ 11 ಜನ ನಷ್ಟದಲ್ಲಿದ್ದಾರೆ. ಈಗ ಅವ್ರದ್ದು ಈಗ ರನ್ನ ಶುಗರ್ ಫ್ಯಾಕ್ಟ್ರಿ, ಈಗ ನಾವು ಅದನ್ನು ಹರಾಜಿಗೆ ತೆಗ್ದಿದ್ದೀವಿ.
ಸರ್,
ಲೀಸ್ ಮೇಲೆ ಕೊಡ್ತೀವಿ ನಾವು 30 ವರ್ಷದ ಮಟ್ಟಿಗೆ.
ಬೆಳಗಾವಿಯಲ್ಲಿ ಹಿರಣ್ಯಕೇಶ ಕಾರ್ಖಾನೆ ಕೂಡ ನಷ್ಟದಲ್ಲಿದೆ, ಮಾರಾಟಕ್ಕೆ ತೆಗೆದಿದ್ದಾರೆ ಅಥವಾ ಲೀಸಿಗೆ ಕೊಡುವಂಥದ್ದು.
ನೋಡಿ, ಅದು ಪ್ರೊಸೆಸ್ ಇರುತ್ತೆ, ಒಮ್ಮೆ ಎಲ್ಲನೂ ಬರೋದಿಲ್ಲ. ಅವರು ರಿವೈವ್ ಮಾಡಿಕೊಂಡು ರೀಪೇಮೆಂಟ್ ಮಾಡ್ತೀನಿ ಅಂದರೆ ಅವ್ರಿಗೆ ಅವಕಾಶ ನಾವು ಕೊಡಬೇಕಾಗ್ತದೆ. ಅವ್ರು ಏನೂ ಕೊಡದೆ ಎಲ್ಲ ಬ್ಯಾಂಕಿನ ಸಾಲ ಮುಟ್ಟಿಸದೆ ಹಾಗೆ ನಿರ್ವಹಿಸ್ತಾ ಹೋದರೆ ಕಾರ್ಖಾನೆಗೂ ಬರ್ಡನ್ ಆಗುತ್ತೆ, ರೈತರಿಗೂ ಹಾನಿ ಆಗುತ್ತೆ. ಅದನ್ನು
250 ಕೋಟಿ ರೂಪಾಯಿ ಎಲ್ಲ ಸಾಲದಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್ ಹಿರಣ್ಯಕೇಶ.
ಬಹಳ ಜನ ಸಾಲದಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಕೋಆಪರೇಟಿವ್ ಶುಗರ್ ಇನ್ಸ್ಟಿಟ್ಯೂಟ್.
ಅಲ್ಲ, ಕೋಆಪರೇಟಿವ್ ಇದರಲ್ಲಿ ಅವ್ರಿಗೆ ಬೇಕಾಬಿಟ್ಟಿ ನಡೆಸ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಲಕ್ಕೆ ತಳ್ಳುವಂಥದ್ದನ್ನು ಆಗ್ತಾ ಇದಾವಲ್ಲ ಸರ್.
ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಆಲ್ ಇಂಡಿಯಾನ ಈಗ ಆಲ್ ಇಂಡಿಯಾನಾಗೆ ಒಳ್ಳೆ ಕಾರ್ಖಾನೆ ಇತ್ತು ನಂದಿ ಶುಗರ್ ಫ್ಯಾಕ್ಟ್ರಿ.
ಅಂಥವ್ರ ಮೇಲೆ ಏನು ಆಕ್ಷನ್ ಆಗುತ್ತೆ ಸರ್?
ಈ ಹಿಂದಿನ ಬೋರ್ಡ್ನಲ್ಲಿ ಬಂದು ಏನೇನೋ ಅನಾಹುತ ಮಾಡೋಗಿ ಅಲ್ಲಿ ಕೂಡ ಇವತ್ತು 200 ಕೋಟಿಕ್ಕಿಂತಲೂ ಹೆಚ್ಚಿಗೆ ಲಾಸ್ ಆಗಿದೆ.
ಅಲ್ಲ, ಲಾಸ್ ಅಂಥವ್ರ ಮೇಲೆ ಏನು ಆಕ್ಷನ್ ಏನಾಗುತ್ತೆ ಸರ್?
ಸರ್, ಈಗ ಅಲ್ಲ, ಲಾಸ್ ಬೇಕಂತಲೇ ತಗೋತಾರೆ ಸರ್ ಇವರು.
ಈ 64 ಎನ್ಕ್ವೈರಿ ಮಾಡಿ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಾರೆ.
ಯಾಕೆಂತಂದ್ರೆ
ನಾವು ಶುಗರ್ ಡಿಪಾರ್ಟ್ಮೆಂಟ್ನಿಂದ ಮಾಡೋದಿಲ್ಲ. ಯಾಕಂದ್ರೆ ಅವು ಕೋಆಪ್ರೇಟಿವ್ ಅಂಡರ್ ಬರೋದ್ರಿಂದ ಕೋಆಪ್ರೇಟಿವ್ ಮಿನಿಸ್ಟ್ರೇ ಮಾಡಬೇಕು.
ಸರ್, ಒಂದು ಖಾಸಗಿ ಸಕ್ಕರೆ ಕಾರ್ಖಾನೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಗಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿಬಿಟ್ಟಿರ್ತೈತೆ. ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆನ.
ಮುಗಿಸೋದು, ಹೊಸ ಸಾವಿರ ಕಾರ್ಖಾನೆ ಮಾಡೋದು, ಈ ಪ್ರೊಸೆಸ್ ನಡೆದಿರೋದು ನಿಮಗೂ ಗೊತ್ತಿದೆ.
ಹಾಂ ಹಾಂ ಸರ್.
ನಾನೇನು ಅದರಲ್ಲಿ
ಅಲ್ಲ, ಅವರೇ ಮಾಲೀಕರು ಇರ್ತಾರೆ ಸರ್.
ಸರ್, ಆ ರೀತಿ
ಅಟ್ ಎ ಟೈಮ್ ಅವರೇ ಮಾಲೀಕರು ಇರ್ತಾರೆ ಅಲ್ಲೇ
ಸರ್ ಒಂದು ಸೆಕೆಂಡ್. ಆ ರೀತಿ ಖಾಸಗಿ ಸಕ್ಕರೆ ಕಾರ್ಖಾನೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ರೆ? ನಿಮ್ಮ ನಿಯಮಗಳನ್ನು ಪಾಲಿಸದೇ ಇರೋರು, ಸರ್ಕಾರದ ನಿಯಮಗಳಂತೆ 16 ದಿನದ ಒಳಗಡೆ ಏನು ರೈತರಿಗೆ ಬಿಲ್ ಪಾವತಿಸದೇ ಇದ್ದಂಥವ್ರು, ಅಥವಾ ತಡವಾಗಿ ತಡವಾಗಿ ಪಾವತಿಸಿದ್ರು ಕೂಡ ಅದೇನು ಬಡ್ಡಿ ಸಮೇತ ಪಾವತಿಸಬೇಕಾಗಿತ್ತು, ಅದನ್ನು ಕೂಡ ಪಾವತಿಸದೇ ಇರ್ತಕ್ಕಂಥ ಅಂಥವ್ರ ಮೇಲೆ ಯಾಕೆ ಕಠಿಣ ಕ್ರಮ ಆಗೋದಿಲ್ಲ ಅಂತ?
ಈ ಸಾರ್ತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರಲಿ, ಪ್ರೈವೇಟ್ ಇರಲಿ, ಪೇಮೆಂಟ್ ಮಾತ್ರ ನಾವು 99% ಮಾಡಿಸಿದ್ದೀವಿ. ಒಂದೊಂದು ಎರಡೆರಡು ಕೇಸ್ಗಳು ಹೈಕೋರ್ಟಿಗೆ ಹೋಗಿರ್ತವೆ. ಆ ಕೋರ್ಟಿಗೆ ಹೋದಾಗ ಕೋರ್ಟ್ ಸ್ಟೇ ಮಾಡಿರುತ್ತೆ. ಈಗ ನಂದಿ ಶುಗರ್ ಕಾರ್ಖಾನೆನೂ ಇನ್ನೂ 30 22 ಕೋಟಿ ಕೊಡೋದು ಬಾಕಿ ಇದೆ. ಅದು ಕೋರ್ಟ್ನಿಂದ ಸ್ಟೇ ತಂದಿರೋರು ಸಹಕಾರಿ ಸಕ್ಕರೆ ಕಾರ್ಖಾನೆ. ಅದು ಸ್ಟೇ ನಿನ್ನೇನು ವೆಕೇಟ್ ಆಗಿದೆ. ಅಂಥವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಮಲಪ್.
ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಡೆತನದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿರುವ ಸಿದ್ದಸಿರಿ ಸಕ್ಕರೆ ಕಾರ್ಖಾನೆಯು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಬರುತ್ತದೆ. ಅದು ನನ್ನ ಇಲಾಖೆಗೆ ಸಂಬಂಧಿಸಿಲ್ಲ. ಈ ಹಿಂದೆಯೂ ನನ್ನ ಕಾರ್ಖಾನೆಯನ್ನು ಬಂದ್ ಮಾಡಿದ್ದರು. ಕಾನೂನು ಪ್ರಕಾರ ತನಿಖೆ ನಡೆಯುತ್ತಿದೆ. ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಎಂದರು. Rajashekhar Hiremath, KMM Kannada, Belagavi.